ಆತ್ಮೀಯ ಪತ್ರಕರ್ತರ ಎಲ್ರಿಗೂ ಇನ್ನೊಮ್ಮೆ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಒಂದು ಕರೂರು ಬಾರಂಗಿ ಹೋಬಳಿಯ ಸಮಸ್ಯೆಯನ್ನ ಇಟ್ಟುಕೊಂಡು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದೆ. ಪತ್ರಿಕಾಗೋಷ್ಠಿಯ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ಸರ್ಕಾರಕ್ಕೆ ಮತ್ತು ಸ್ಥಳೀಯ ಶಾಸಕರ ಮೂಲಕ ಸರ್ಕಾರಕ್ಕೆ ಈ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಡಿ ಅಂತ ಹೇಳ್ತಕ್ಕಂಥ ಒಂದು ಆಗ್ರಹಪೂರ್ವಕವಾದಂತಹ ವಿನಂತಿ ಇದೆ ಪತ್ರಿಕಾಗೋಷ್ಠಿಯ ಮೂಲಕ. ಈ ಆಗ್ರಹವನ್ನು ಮನ್ನಿಸದಿದ್ರೆ, ಅದಕ್ಕೆ ಪೂರಕ ಕ್ರಮಗಳನ್ನು ಮಾಡದಿದ್ರೆ, ಫೆಬ್ರವರಿ 5ನೇ ತಾರೀಕಿನ ನಂತರ ಹೊಳೆಬಾಗಿಲು ಲಾಂಚಿನ ದಡದಲ್ಲಿ ನಾವು ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನ ಈ ವೇದಿಕೆಯ ಮೂಲಕ ನಾವು ಹಮ್ಮಿಕೊಳ್ತೇವೆ. ಮೊದಲನೇದಾಗಿ ಏನ್ ಸಂಗತಿ ಅಂತ ಕೇಳಿದ್ರೆ, ಕಳೆದ ಸಲ ಶರಾವತಿ ಹಿನ್ನೀರು ರಾಜ್ಯಕ್ಕೆ ಮಾಡಿರ್ತಕ್ಕಂಥ ತ್ಯಾಗ, ರಾಜ್ಯದ ಜನರಿಗೆ ಉಪಕೃತರಾಗಿರ್ತಕ್ಕಂಥ ರೀತಿ ನಿಮ್ಗೆಲ್ಲ ಗೊತ್ತಿರೋ ಅಂತ ಸಂಗತಿ. ದುರ್ದೈವವಶಾತ್ ಕಳೆದ ಸಲ ಮಳೆಗಾಲ ಚೆನ್ನಾಗಿ ಆಗ್ಲಿಲ್ಲ, ನೀರಿನ ಹರಿವು ತುಂಬಾ ಕಡಿಮೆ ಇದೆ ಲಿಂಗನಮಕ್ಕಿ ಡ್ಯಾಮ್ಗೆ. ನೀರು ದಿನದಿಂದ ದಿನಕ್ಕೆ ಇಳಿದು ಹೋಗ್ತಾನೆ ಇದೆ. ಈಗ ಸದ್ಯ ಇವತ್ತು 774 ಅಡಿ ಸಮುದ್ರ ಮಟ್ಟದಿಂದ ಲಿಂಗನಮಕ್ಕಿಯ ಜಲಾಶಯದ ನೀರಿನ ಮಟ್ಟ ಇದೆ, 1774 ಅಡಿ. ಈ 74 ಅಡಿ ಇರ್ತಕ್ಕಂಥ ನೀರು 1761 ಅಡಿಗೆ ಬಂದು ಬಿಟ್ರೆ, ಇನ್ನು 13 ಅಡಿ ನೀರು ಕಡಿಮೆ ಆದ್ರೆ ನಮ್ಮೂರಿನ ಈ ಎರಡು ಹೋಬಳಿಯ ಒಂದು 25,000 ಜನ ಮತ್ತು ತೀರ್ಥಕ್ಷೇತ್ರಕ್ಕೆ ಬರ್ತಕ್ಕಂತಹ ಭಕ್ತರಿಗೆ ಈ ಸಂಪರ್ಕ ಬಂದ್ ಆಗ್ಬಿಡುತ್ತೆ. ಇದಕ್ಕೆ ಪರ್ಯಾಯ ಮಾರ್ಗ ಆಲೋಚನೆಯನ್ನ ಸ್ಥಳೀಯ ಶಾಸಕರು ಮತ್ತು ಸರ್ಕಾರ ಮಾಡಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೇನೆ. ಈಗಿರ್ತಕ್ಕಂತಹ ಪರಿಸ್ಥಿತಿಯಲ್ಲಿ ಪ್ಲಾಟ್ಫಾರ್ಮ್ಗಳು ಅದಕ್ಕೆ ವೆಹಿಕಲ್ ಅನ್ನು ಹಾಕೊಂಡು ಹೋಗೋದಕ್ಕೆ ಅನುಕೂಲವನ್ನು ಮಾಡೋದಿಲ್ಲ. ಬದಲಿಯಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್ ಅನ್ನ ನೀರಿನ ಹರಿವು ಜಾಸ್ತಿ ಇರುವ ಕಡೆ, ಅಲ್ಲಿ ಟೆಲಿಫೋನ್ ಕೇಬಲ್ ಅನ್ನ ಹಿಂದೆ ತಂದಿದ್ರು 90ರ ದಶಕದಲ್ಲಿ, ತವಳಕಲ್ ಗುಡ್ಡ ಅಂತ ಕರೀತಾರೆ ಲಿಂಗ ಕಳಸವಳ್ಳಿ ದಡದಲ್ಲಿ. ಅಲ್ಲಿ ಒಂದು ಒಳ್ಳೆಯ ರೀತಿಯ ಪ್ಲಾಟ್ಫಾರ್ಮ್ ಅನ್ನ ನಿರ್ಮಾಣ ಮಾಡಬೇಕು. ಮತ್ತೆ ಈ ಕಡೆ ದಡದಲ್ಲಿ ಇರ್ತಕ್ಕಂಥ ಪ್ಲಾಟ್ಫಾರ್ಮ್ ಅನ್ನ ವಾಹನ, ಸರಕು ಸಾಗಣೆಯ ವಾಹನ, ಆಸ್ಪತ್ರೆಗೆ ಬರ್ತಕ್ಕಂತಹ ನಮ್ಮ ಆರೋಗ್ಯ ಕೆಟ್ಟಿರ್ತಕ್ಕಂಥ ಹಿರಿಯರಿಗೆ ಬೇಕಾಗಿ ಅನುಕೂಲ ಆಗುವ ರೀತಿಯಲ್ಲಿ ಪ್ಲಾಟ್ಫಾರ್ಮ್ ಅನ್ನ ಸಾಗರ ದಡದಲ್ಲಿ ಕೂಡ, ಅಂಬಾರಗೋಡ್ಲು ದಡದಲ್ಲಿ ಕೂಡ ಎಕ್ಸ್ಟೆಂಡ್ ಮಾಡಬೇಕು. ಎಕ್ಸ್ಟೆಂಡ್ ಮಾಡಿದ್ರೆ ಪರಿಹಾರ ಆಗುತ್ತಾ ಅಂತಂದ್ರೆ ಇಲ್ಲ. ಅದರ ಜೊತೆ ಜೊತೆಗೆ ನಾವು ಗಂಭೀರವಾಗಿರ್ತಕ್ಕಂಥ ವಿಷಯವನ್ನ ಮಾನ್ಯ ಮಧು ಬಂಗಾರಪ್ಪನವರಲ್ಲಿ, ಮಾನ್ಯ ಜಾರ್ಜ್ರವರಲ್ಲಿ, ಸ್ಥಳೀಯ ಶಾಸಕರಲ್ಲಿ ಆಗ್ರಹ ಮಾಡೋದು. 64ರಲ್ಲಿ ಮುಳುಗಡೆ ಆಗಿರುವ ನಂತರ ನಿರಂತರವಾಗಿ ರಾಜ್ಯಕ್ಕೆ ನಾವು 5 ಪೈಸಾ, 6 ಪೈಸಾ ಪರ್ ಯೂನಿಟ್ ಅಂತ ವಿದ್ಯುತ್ ಉತ್ಪಾದನೆ ಆಗಿ ರಾಜ್ಯಕ್ಕೆ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥ ಜಲಾಶಯ ಲಿಂಗನಮಕ್ಕಿ ಆಗಿರೋದ್ರಿಂದ ಈ ಸಲ ನಮ್ಮ ಸಂತ್ರಸ್ತರ ಜನರ ಧ್ವನಿಯಾಗಿ ನಿಮ್ಮ ಹತ್ರ ನಮ್ದು ವಿನಂತಿ ಇದೆ. ಇನ್ನು ಮುಂದೆ ಪವರ್ ಪ್ರೊಡಕ್ಷನ್ ಅನ್ನ ಕಡಿಮೆ ಮಾಡಿ ಲಿಂಗನಮಕ್ಕಿದಲ್ಲಿ. ಹೆಚ್ಚುವರಿ ನೀರನ್ನ ಮೇ ತಿಂಗಳ ತನಕ ನೀರನ್ನ ಉಳಿಸ್ಕೊಡಿ. ವಾಹನ ಸಂಚಾರಕ್ಕೆ ಯಾವತ್ತೂ ತೊಂದರೆ ಆಗದ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಜವಾಬ್ದಾರಿ ತಗೋಬೇಕು. ಇದೊಂದು ಮಾನವೀಯ ದೃಷ್ಟಿಕೋನದಿಂದ ಕರ್ನಾಟಕ ಸರ್ಕಾರ ತಗೋಬೇಕು. ಮತ್ತು ಇಷ್ಟು ವರ್ಷ ಉಪಕೃತರಾಗಿರ್ತಕ್ಕಂಥವರಿಗೆ ಈ ಕಷ್ಟದ ಸಂದರ್ಭದಲ್ಲಿ ಅವರ ಸಂಪರ್ಕವನ್ನು ಕಡಿತಗೊಳಿಸದೆ ಸುಲಲಿತ ಸಂಚಾರಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಯನ್ನ ಮಾಡಬೇಕು. ಕೆಪಿಸಿಯಲ್ಲಿ ಪವರ್ ಪ್ರೊಡಕ್ಷನ್ ಅನ್ನು ಕಡಿಮೆ ಮಾಡಿ ಮೇ ತಿಂಗಳ ತನಕ ಈ ನೀರನ್ನ ಕಾಯ್ದಿಟ್ಟು ಲಾಂಚ್ ಸಂಚಾರಕ್ಕೆ ಸುಗಮವಾಗಿರ್ತಕ್ಕಂತಹ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಮಾನ್ಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಅವರಲ್ಲಿ ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಸರ್ಕಾರದ ವಲಯದಲ್ಲಿ ನೀವು ಈ ಸಮಸ್ಯೆಯನ್ನ ಇಂಧನ ಸಚಿವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೀವಿದನ್ನು ಕನ್ವಿನ್ಸ್ ಮಾಡಿ ಜನರ ಮುಂದೆ ಹೇಳಬೇಕು. ಹೇಳಿಲ್ಲ ಅಂದ್ರೆ ಜನರ ಪರವಾಗಿ, ಜನರ ನೋವಿನ ಪರವಾಗಿ ನಾವು ಹೋರಾಟದ ಹಾದಿ ಹಿಡಿಯೋದು ಅನಿವಾರ್ಯ ಆಗುತ್ತೆ. ಅದನ್ನು ನಾವು ಮಾಡ್ತೇವೆ ಅಂತ ಹೇಳ್ತಕ್ಕಂತಹ ಆಗ್ರಹವನ್ನ ಈ ನಿಮ್ಮ ಮೂಲಕ ಮಾಡ್ತಾ ಇದ್ದೇನೆ.